ನಮಸ್ಕಾರ ಗೆಳೆಯರೇ, ಭಾರತೀಯ ಮೀಡಿಯಾ ಸರ್ಕಲಲ್ಲಿ ಒಂದು ಸುದ್ದಿಯ ಬಗ್ಗೆ ಕಳೆದ 3-4 ದಿನದಿಂದಲೂ ಬಹಳ ಸದ್ದನ್ನ ಮಾಡ್ತಾ ಇವೆ. ಈ ಸುದ್ದಿ ನಿಮ್ಮ ಕಿವಿಗೂ ಮುಟ್ಟಿರಬಹುದು. ಹಾಗಾದ್ರೆ ಈ ಸುದ್ದಿ ಏನಾಗಿತ್ತು? ಸೊ ಗೆಳೆಯರೇ, ಈ ಸುದ್ದಿಯ ಬಗ್ಗೆ ಇನ್ನು ಯಾರಿಗೂ ಗೊತ್ತಿಲ್ಲ ಅವ್ರಿಗೆ ಹೇಳೋದೇನೆಂದ್ರೆ, ಈ 3-4 ದಿನಗಳಿಂದ ಸುದ್ದಿಯು ಏನು ಹಬ್ತಾ ಇದೆ ಅಂದ್ರೆ, ಭಾರತವು ವಿದೇಶಿ ವ್ಯವಹಾರಗಳನ್ನ ತಮ್ಮ ರೂಪಾಯಿಗಳಲ್ಲಿ ಮಾಡುತ್ತಿದೆ. ಹೆಂಗಂದ್ರೆ, ನಾವು ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿ ಮಾಡುವುದು, UAEಯಿಂದ ಕಚ್ಚಾ ತೈಲವನ್ನ ಖರೀದಿಸುವುದು, ಆಗ ನಾವು ಅದರ ಪೇಮೆಂಟನ್ನು ಭಾರತದ ರೂಪಾಯಿಯಲ್ಲಿ ಮಾಡ್ತಾ ಇದ್ದೇವೆ. ಆದರೆ ಕೆಲವರು ಇದನ್ನು ಇವೆಲ್ಲ ಫೇಕ್ ನ್ಯೂಸ್ ಆಗಿದೆ, ಭಾರತ ಸರ್ಕಾರವು ಯಾವುದೇ ರೂಪಾಯಿಯಲ್ಲಿ ಪೇಮೆಂಟನ್ನು ಮಾಡ್ತಾ ಇಲ್ಲ. ಹಾಗೆಯೇ ಅದಕ್ಕೆ ವಿರುದ್ಧವಾಗಿ ಏನು ಹೇಳಲಾಗ್ತಿದೆ ಅಂದರೆ, ಭಾರತದ ರೂಪಾಯಿಗಳನ್ನು ಯಾರು ತೆಗೆದುಕೊಳ್ತಾರೆ, ಯಾರು ತಯಾರಿಲ್ಲ, ಭಾರತದ 150 ಬಿಲಿಯನ್ ಮುಳುಗೋಯ್ತು, ಇನ್ನು ಕೆಲವರು ಭಾರತದ 100 ಬಿಲಿಯನ್ ಮುಳುಗೋಗಿದೆ, ನಮಗೆ ಭಯಂಕರ ನಷ್ಟ ಆಗಿದೆ. ಹಾಗೇನೆ ಭಾರತ ಸರ್ಕಾರವು ತಮ್ಮ ದೇಶದ ಜನರಿಗೆ ಮೂರ್ಖರನ್ನಾಗಿ ಮಾಡಿದ್ದಾರೆ ಅಂತ ಈ ರೀತಿಯ ಸುದ್ದಿಯು ಹಬ್ತಾ ಇದೆ. ಆದರೆ ಇದರ ಹಿಂದೆ ಸತ್ಯವಾದದ್ದು ಏನಿದೆ ಅನ್ನೋದನ್ನು ಹೇಳೋದಾದ್ರೆ, ಕಳೆದ ವರ್ಷ ಭಾರತದ ಪಾರ್ಲಿಮೆಂಟರಿ ಕಮಿಟಿಯವರು ಒಂದು ರಿಪೋರ್ಟ್ ಅನ್ನ ತೋರಿಸಿದರು. ಹೌದು ಗೆಳೆಯರೆ, ಈ ವರ್ಷ ಅಲ್ಲ, ಕಳೆದ ವರ್ಷ 2022ರಲ್ಲಿ ಭಾರತವು ಯಾವುದೇ ಕಚ್ಚಾ ತೈಲವನ್ನು ತಗೊಂಡಿದ್ದರೂ ಅದರ ಪೇಮೆಂಟ್ ಅನ್ನ ಅಮೆರಿಕದ ಡಾಲರಲ್ಲಿ ಮಾಡಿದ್ದಾರೆ, ಭಾರತದ ರೂಪಾಯಿಯಲ್ಲಿ ಅದರ ಪೇಮೆಂಟ್ ಆಗಿಲ್ಲ. ಆದರೆ ಈ ಮಾತಂತೂ ನಿಜವಾಗಿದೆ. ಹಾಗಾದ್ರೆ ಬ್ರದರ್, ನನಗೆ ಇದು ಹೇಳಿ, ಭಾರತವು ಬಹಳಷ್ಟು ದೇಶಗಳ ಜೊತೆಗೆ ಲೋಕಲ್ ಕರೆನ್ಸಿಯಲ್ಲಿ ವ್ಯಾಪಾರ ಮಾಡುವ ಅಗ್ರಿಮೆಂಟ್ ಅನ್ನ ಏನ್ ಮಾಡಿದೆ, ಅದನ್ನ ಈ ವರ್ಷದ ಪ್ರಾರಂಭದಲ್ಲೇ ಜನವರಿ ಫೆಬ್ರವರಿಯಲ್ಲೇ ಮಾಡಿದೆ. ಹಾಗಾದ್ರೆ ನಾವು ರೂಪಾಯಿಯ ಪೇಮೆಂಟ್ ಅಗ್ರಿಮೆಂಟ್ಗಿಂತ ಮುಂಚೆ ಹೇಗೆ ಮಾಡುತ್ತೇವೆ? ಇದೆಂತ ವಿಷಯ ಆಗಿದೆ ಅಂದ್ರೆ, ಈ ಸದ್ಯಕ್ಕೆ ಸಲಾರ್ ಮೂವಿ ಅಂತ ಬಂದಿದೆ. ಇದು 2022ರಲ್ಲಿ 1 ರೂಪಾಯಿನೂ ಗಳಿಸಲಿಲ್ಲ ಗೆಳೆಯರೇ. 2022ರಲ್ಲಿ ಎಲ್ಲಿಂದ ಅದು ಗಳಿಸಬೇಕು? 2023ರ ಕೊನೆಗೆ ಅದು ರಿಲೀಸ್ ಆಗಿದೆ, ಅದರ ನಂತರ ತಾನೇ ಅದು ಹಣ ಗಳಿಸ್ತದೆ. ಹಾಗೇನೆ ಅದೇ ರೀತಿಯಲ್ಲಿ ಅಗ್ರಿಮೆಂಟ್ನ ಸ್ಟಾರ್ಟ್ 2023ರ ಪ್ರಾರಂಭದಲ್ಲಿ ಆಗಿದೆ. ಅದಕ್ಕಿಂತ ಮುಂಚೆ ಹೇಗೆ ಪೇಮೆಂಟ್ ಮಾಡ್ತಾರೆ? ಅದಕ್ಕಾಗಿ ಸರ್ಕಾರವು ಇದರ ಮೇಲೆ ಒಂದು ರಿಪೋರ್ಟನ್ನು ಜಾರಿಗೆ ತಂದಿದೆ. ಅದರಲ್ಲಿ ಏನು ಹೇಳಲಾಗ್ತಿದೆ ಅಂದರೆ, ಈ ವರ್ಷ ರಷ್ಯಾದಿಂದ ನಾವು ಏನು ಕಚ್ಚಾ ತೈಲವನ್ನು ಖರೀದಿ ಮಾಡ್ತಾ ಇದ್ದೀವಿ, ಅದರ ಹೆಚ್ಚಿನ ಪೇಮೆಂಟ್ ಭಾರತೀಯ ರೂಪಾಯಿಗಳಲ್ಲಿ ಆಗ್ತಾ ಇವೆ. ಅಷ್ಟೇ ಅಲ್ಲದೆ ಇವತ್ತಿಗೆ ಇತಿಹಾಸನೂ ಕೂಡ ಸೃಷ್ಟಿಯಾಗಿದೆ. ಎಂಥ ಇತಿಹಾಸ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ. ಭಾರತವು ಸ್ವತಂತ್ರದ ನಂತರ ಇವತ್ತಿನವರೆಗೆ ಕಳೆದ 77 ವರ್ಷಗಳ ಇತಿಹಾಸದಲ್ಲಿ ಮೊದಲ ಬಾರಿಗೆ ಯಾವುದೇ ಅರಬ್ ದೇಶದಿಂದ ಭಾರತೀಯ ರೂಪಾಯಿಯಲ್ಲಿ ಕಚ್ಚಾ ತೈಲವನ್ನು ತರಿಸಿದೆ. ಹಾಗೆಯೇ ಆ ದೇಶ UAE ಆಗಿದೆ. ಇವರೊಂದಿಗೇನೆ ಈಗಿಂದ 5-6 ತಿಂಗಳ ಹಿಂದೆ ಅಗ್ರಿಮೆಂಟ್ ಒಂದನ್ನು ಸೈನ್ ಮಾಡಿದ್ದೀವಿ. ಈ ಅಗ್ರಿಮೆಂಟನ್ನು ಭಾರತ UAEಗೆ ಆಫೀಸಿಯಲ್ ಆಗಿ ಜಾರಿಗೆ ತರಲಾಗಿದೆ. ಹಾಗೆಯೇ ಕೆಲವು ವಾರಗಳ ಹಿಂದೆ PM ಮೋದಿಯವರು UAEಗೆ ಹೋಗಿದ್ದರು. ಇದರ ಬಗ್ಗೆ ಏನು ಹೇಳಲಾಗ್ತಿದೆ ಅಂದರೆ, ಫೈನಲ್ ಮಾತುಕತೆ ಏನಿದೆ ಅದು ಕಂಪ್ಲೀಟ್ ಆಗಿದೆ. ಇದರೊಂದಿಗೇನೆ ಈಗ ಮೊದಲ ಕಚ್ಚಾ ತೈಲದ ಶಿಪ್ಮೆಂಟ್ ಭಾರತಕ್ಕೆ ಬಂದಿದೆ. ಹಾಗೂ ಈ ಶಿಪ್ಮೆಂಟ್ ಹೆಚ್ಚು ಕಡಿಮೆ 10 ಲಕ್ಷ ಬ್ಯಾರೆಲ್ನ ಆಗಿದೆ. ಅಂದರೆ ಹೆಚ್ಚು ಕಡಿಮೆ 1 ಮಿಲಿಯನ್ ಬ್ಯಾರೆಲ್ ಕಚ್ಚಾ ತೈಲವನ್ನು ನಾವು ಕೇವಲ ಭಾರತದ ರೂಪಾಯಿಯಲ್ಲಿ ಪೇಮೆಂಟ್ ಮಾಡಿ ಖರೀದಿ ಮಾಡಿದ್ದೀವಿ. ಹಾಗೂ ಇದೊಂದು ದೊಡ್ಡ ಗೆಲುವು ಆಗಿದೆ. ಹಾಗೆಯೇ ಬರುವಂಥ ಸಮಯದಲ್ಲಿ ಏನು ಹೇಳಲಾಗ್ತಿದೆ ಅಂದರೆ, UAEಯಿಂದ ಹೆಚ್ಚಾಗಿ ಕಚ್ಚಾ ತೈಲವನ್ನು ಖರೀದಿ ಮಾಡಲಿದ್ದೇವೆ. ಅದರ ಪೇಮೆಂಟ್ ಭಾರತೀಯ ರೂಪಾಯಿಗಳಲ್ಲಿ ಆಗಲಿದೆ. ಯಾವ ಜನರು ಭಾರತೀಯ ರೂಪಾಯಿ ಎಕ್ಸೆಪ್ಟ್ ಮಾಡುವುದಿಲ್ಲ, ಅವರಿಗೆ ಅದು ಉಪಯೋಗವಿಲ್ಲ, ಅದನ್ನು ಯಾಕೆ ಉಪಯೋಗಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ನಾನು ಹೇಳೋದೇನಪ್ಪ ಅಂತಂದರೆ, UAE ಭಾರತೀಯ ರೂಪಾಯಿಗಳನ್ನು ತೆಗೆದುಕೊಂಡ ನಂತರ ಭಾರತದ ಜೊತೆ ವ್ಯಾಪಾರ ಮಾಡುತ್ತದೆ. ಆಗ ಭಾರತದಿಂದ ತನಗೆ ಅಗತ್ಯವಿರುವ ಸಾಮಾನುಗಳನ್ನು ಇಂಪೋರ್ಟ್ ಮಾಡ್ತದೆ. ಅವರೇನು ಖರೀದಿ ಮಾಡ್ತಾರೆ, ಅದರ ಪೇಮೆಂಟನ್ನು ಭಾರತದ ರೂಪಾಯಿಗಳಲ್ಲಿ ಅವರು ಮಾಡುತ್ತಾರೆ. ಅಂದರೆ ಭಾರತದ ಕರೆನ್ಸಿಯ ಸರ್ಕ್ಯುಲೇಷನ್ ಬಹಳ ವೇಗವಾಗಿ ಹೆಚ್ಚಾಗುತ್ತದೆ. ಹಾಗೆಯೇ ನಿಮಗೆ ಗೊತ್ತಿರುವ ಹಾಗೆ ಯಾವುದೇ ಕರೆನ್ಸಿಯ ಸರ್ಕ್ಯುಲೇಷನ್ ಹೆಚ್ಚಾದರೆ ಅದರ ಡಿಮಾಂಡ್ ಕೂಡ ಹೆಚ್ಚಾಗ್ತದೆ. ಡಿಮಾಂಡ್ ಹೆಚ್ಚಾದರೆ ಅದರ ವ್ಯಾಲ್ಯೂ ಕೂಡ ಹೆಚ್ಚಾಗ್ತದೆ. ಅಮೆರಿಕ ಡಾಲರ್, UK pound ಯಾಕಿಷ್ಟು ಸ್ಟ್ರಾಂಗ್ ಇದೆ? ಯಾಕಂದರೆ ಇದರ ಡಿಮಾಂಡ್ ಜಾಸ್ತಿ ಇದೆ. ಈಗ ಭಾರತ ಇದರ ಟ್ರೇಡನ್ನು ಮಾಡಿ ಭಾರತೀಯ ರೂಪಾಯಿಗಳ ಡಿಮಾಂಡನ್ನು ಇನ್ಕ್ರೀಸ್ ಮಾಡ್ತಾ ಇದೆ. ಹಾಗೇನೆ ಇದನ್ನು ಗಮನದಲ್ಲಿಡಿ ಗೆಳೆಯರೆ. ಯಾಕಂದರೆ ಇನ್ನು ಕೆಲವೊಂದು ದೊಡ್ಡ ನ್ಯೂಸ್ ಪೇಪರ್, ನ್ಯೂಸ್ ಚಾನೆಲ್ಗಳೇನಿವೆ, ಅವುಗಳು ಏನು ಪ್ರಿಂಟ್ ಮಾಡ್ತಾ ಇದೆ ಅಂದರೆ, UAE ಮೊದಲ ಒಂದು ದೇಶವಾಗಿದೆ ಕಚ್ಚಾ ತೈಲವನ್ನು ಭಾರತೀಯ ರೂಪಾಯಿಗಳಲ್ಲಿ ಖರೀದಿ ಮಾಡಿರುವಂತಹದ್ದು ಅಥವಾ ವ್ಯಾಪಾರವನ್ನು ಭಾರತೀಯ ರೂಪಾಯಿಯಲ್ಲಿ ಮಾಡಿರುವಂತಹದ್ದು ಅನ್ನೋದು. ಇದು ಕೂಡ ಫೇಕ್ ನ್ಯೂಸ್ ಆಗಿದೆ. ಯಾಕಂದರೆ ಮೊದಲ ದೇಶ ರಷ್ಯಾ ಆಗಿದೆ. ಅದರೊಂದಿಗೆ ಮೊದಲ ಬಾರಿಗೆ ನಾವು ಕಚ್ಚಾ ತೈಲವನ್ನು ಭಾರತೀಯ ರೂಪಾಯಿದಲ್ಲಿ ಖರೀದಿ ಮಾಡಿದ್ದೀವಿ. ಹಾಗೂ ಈಗ UAE ಎರಡನೆಯ ದೇಶವಾಗಿದೆ. ಹಾಗೆಯೇ ಇರಾಕ್ ಮೂರನೆಯ ದೇಶವಾಗಬಹುದು. ಯಾಕಂದರೆ ಭಾರತವು ಈಗ ಅದರೊಂದಿಗೆ ಮಾತುಕತೆಯನ್ನು ನಡೆಸುತ್ತಿದೆ. ಹಾಗೆಯೇ ಈ ಪೂರ್ತಿ ಮಾಹಿತಿಯ ಬಗ್ಗೆ ನಿಮ್ಮ ಸ್ವತಃ ಎನಲೈಸಿಸ್ ಏನಿದೆ ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ.